ನಮಸ್ಕಾರ. ಇವತ್ತು ನಾವು ಆಟಿಸಂ ಬಗ್ಗೆ ಮಾತಾಡೋಣ, ಆದರೆ ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನದಿಂದ. ಇದನ್ನ ಕೇವಲ ಒಂದು ಸಮಸ್ಯೆಯಾಗಿ ನೋಡೋದು ಬಿಟ್ಟು, ಇದು ಹೇಗೆ ಕೆಲವೊಮ್ಮೆ ಅದ್ಭುತವಾದ ಸಾಧನೆಗಳಿಗೆ ಒಂದು ಶಕ್ತಿಯಾಗಿ ಬದಲಾಗಬಹುದು ಅಂತ ನೋಡೋಣ ಬನ್ನಿ. ನೋಡಿ, ಟೆಂಪಲ್ ಗ್ರ್ಯಾಂಡಿನ್ ಇವರು ಆಟಿಸಂ ಬಗ್ಗೆ ಬಹಳ ಮುಖ್ಯವಾದ ಧ್ವನಿ. ಅವರ ಒಂದು ಮಾತು ಕೇಳಿ. ನಾನು ಆಟಿಸಂ ಅಲ್ಲದವಳಾಗಲು ಸಾಧ್ಯವಿದ್ರೂ ನಾನದನ್ನ ಆಯ್ಕೆ ಮಾಡ್ಕೋತಿರ್ಲಿಲ್ಲ. ಆಟಿಸಂ ನನ್ನ ಒಂದು ಭಾಗ ಅಂತಾರೆ. ಅಂದ್ರೆ ಇದೊಂದು ದೌರ್ಬಲ್ಯ ಅಲ್ಲ, ಬದಲಿಗೆ ಅವರ ವ್ಯಕ್ತಿತ್ವದ ಒಂದು ಗುರುತು ಅಂತ ಅವರೇ ಹೇಳ್ತಾರೆ. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಹಾಗಾದ್ರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಒಂದು ಕಡೆ ಆಟಿಸಂ ಇರೋ ಲಕ್ಷಣಗಳೇ ದೊಡ್ಡ ದೊಡ್ಡ ಸಾಧನೆಗಳಿಗೆ ಕಾರಣವಾಗಬಹುದು ಅಂತ ಹೇಳ್ತೀವಿ. ಆದರೆ ಇನ್ನೊಂದು ಕಡೆ ಇದೇ ಆಟಿಸಂ ಇರೋ ಎಷ್ಟೊಂದು ಜನ ಸಮಾಜದಲ್ಲಿ ಅವಕಾಶಗಳಿಲ್ಲದೆ ಕಷ್ಟಪಡ್ತಾ ಇದ್ದಾರೆ. ಯಾಕೆ ಈ ಥರದ ಒಂದು ವಿರೋಧಾಭಾಸ? ಇದನ್ನೇ ನಾವಿವತ್ತು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಸರಿ, ನಮ್ಮ ಮೊದಲನೇ ವಿಭಾಗ ಆಟಿಸಂ ವಿರೋಧಾಭಾಸ, ಅಂದ್ರೆ ಶ್ರೇಷ್ಠತೆ ಒಂದೆಡೆ, ಬಹಿಷ್ಕಾರ ಇನ್ನೊಂದೆಡೆ. ಇಲ್ಲಿ ಕೆಲವರ ಅದ್ಭುತ ಸಾಧನೆಗಳು ಮತ್ತು ಅದೇ ಸಮುದಾಯದ ಬಹುತೇಕರು ಎದುರಿಸುತ್ತಿರುವ ಕಷ್ಟಗಳ ನಡುವಿನ ಆಳವಾದ ಅಂತರದ ಬಗ್ಗೆ ಮಾತಾಡೋಣ. ಉದಾಹರಣೆಗೆ ಎಲಾನ್ ಮಸ್ಕ್ ಇರ್ಬೋದು ಅಥವಾ ಟೆಂಪಲ್ ಗ್ರ್ಯಾಂಡಿನ್ ಅವರೇ ಇರ್ಬೋದು. ಇವರೆಲ್ಲ ತಮ್ಮ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿದವರು ಮತ್ತು ಇವರೆಲ್ಲರೂ ಆಟಿಸಂಗೆ ಸಂಬಂಧಿಸಿದ ಲಕ್ಷಣಗಳನ್ನ ಹೊಂದಿದ್ದಾರೆ. ಇದನ್ನ ನೋಡಿದಾಗ ಆಟಿಸಂ ಮತ್ತು ಅದ್ಭುತವಾದ ಸಾಧನೆಗಳ ನಡುವೆ ಏನೋ ಒಂದು ಸಂಬಂಧ ಇದೆ ಅಂತ ಅನ್ಸಲ್ವಾ? ಆದರೆ ಆ ಸಾಧಕರ ಕಥೆಯ ಇನ್ನೊಂದು ಮುಖ ಇದೆ, ಅದು ಬಹಳ ಆಘಾತಕಾರಿ. ಜಗತ್ತಿನಾದ್ಯಂತ ಆಟಿಸಂ ಇರೋ ಎಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು ಜನರಿಗೆ ಸರಿಯಾದ ಕೆಲಸ ಇಲ್ಲ ಅಥವಾ ಅವರ ಸಾಮರ್ಥ್ಯಕ್ಕೆ ತಕ್ಕ ಕೆಲಸವೇ ಸಿಕ್ಕಿಲ್ಲ. ಯೋಚನೆ ಮಾಡಿ, ಎಂಬತ್ತು ಪರ್ಸೆಂಟ್. ಇದೇ ಅಲ್ವಾ ನಾವು ಮಾತಾಡ್ತಿರೋ ಆ ವಿರೋಧಾಭಾಸದ ನಿಜವಾದ ಚಿತ್ರಣ? ಹಾಗಾದ್ರೆ ಈ ವಿರೋಧಾಭಾಸದ ಮೂಲಕ್ಕೆ ಹೋಗೋ ಮೊದಲು ಆಟಿಸಂ ಅಂದ್ರೆ ಏನು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದನ್ನ ಆಟಿಸಂ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಥವಾ ಎ ಎಸ್ ಡಿ ಅಂತ ಕರೀತಾರೆ. ಇದು ಮೆದುಳಿನ ಬೆಳವಣಿಗೆಗೆ ಸಂಬಂಧಪಟ್ಟ ಒಂದು ಸ್ಥಿತಿಯಷ್ಟೇ, ಇದೊಂದು ರೋಗ ಅಂತೂ ಖಂಡಿತ ಅಲ್ಲ. ಮತ್ತು ಮುಖ್ಯವಾಗಿ ಇದೊಂದು ಸ್ಪೆಕ್ಟ್ರಮ್, ಅಂದ್ರೆ ಪ್ರತಿಯೊಬ್ಬರಲ್ಲೂ ಇದರ ಲಕ್ಷಣಗಳು, ಸವಾಲುಗಳು ಮತ್ತು ಸಾಮರ್ಥ್ಯಗಳು ಬೇರೆ ಬೇರೆ ಆಗಿರುತ್ತೆ. ಎಲ್ಲರೂ ಒಂದೇ ಥರ ಇರೋದಿಲ್ಲ. ಸರಿ, ಈಗ ನಾವು ಆಟಿಸಂ ಜೊತೆಗೆ ಬರೋ ಕೆಲವು ಅದ್ಭುತವಾದ ಸಾಮರ್ಥ್ಯಗಳ ಬಗ್ಗೆ ನೋಡೋಣ. ಈ ವಿಭಾಗದ ಹೆಸರು ವಿಸ್ಮಯಕ್ಕಾಗಿ ವೈರ್ಡ್. ಇದು ಹೊಸ ಆವಿಷ್ಕಾರಗಳಿಗೆ ಬೇಕಾದ ಒಂದು ವಿಶೇಷ ಟೂಲ್ ಕಿಟ್ ಇದ್ದ ಹಾಗೆ. ಇಲ್ಲಿ ಮುಖ್ಯವಾಗಿ ನಾಲ್ಕು ಸಾಮರ್ಥ್ಯಗಳ ಬಗ್ಗೆ ಮಾತಾಡ್ಬೋದು. ಮೊದಲನೇದು ಹೈಪರ್ ಫೋಕಸ್, ಎಂದ್ರೆ ಗಂಟೆಗಟ್ಟಲೆ ಒಂದೇ ವಿಷಯದ ಮೇಲೆ ಸಂಪೂರ್ಣವಾಗಿ ಗಮನ ಇಡೋದು. ಎರಡನೇದು ವಿವರಗಳ ಮೇಲೆ ಅದ್ಭುತ ಹಿಡಿತ. ಬೇರೆಯವರ ಕಣ್ಣಿಗೆ ಬೀಳದ ಸಣ್ಣ ಸಣ್ಣ ವಿಷಯಗಳನ್ನು ಇವರು ಗಮನಿಸ್ತಾರೆ.
ಮೂರನೇದು ಪ್ಯಾಟರ್ನ್ ರೆಕಗ್ನಿಷನ್, ಅಂದ್ರೆ ವಿಷಯಗಳ ನಡುವಿನ ಸಂಬಂಧ, ಸಿಸ್ಟಮ್ಸ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಬೇಗ ಅರ್ಥ ಮಾಡ್ಕೋತಾರೆ. ಮತ್ತು ಕೊನೆಯದಾಗಿ ಕ್ರಿಯೇಟಿವ್ ಪ್ರಾಬ್ಲಮ್ ಸಾಲ್ವಿಂಗ್, ಅಂದ್ರೆ ಯಾವುದೇ ಸಮಸ್ಯೆಯನ್ನ ಒಂದು ಹೊಸ ದೃಷ್ಟಿಕೋನದಿಂದ ನೋಡಿ ಯಾರು ಯೋಚಿಸದ ಪರಿಹಾರವನ್ನ ಕಂಡುಹಿಡಿಯೋದು. ಇವನ್ನೆಲ್ಲ ಒಂದು ರೀತಿ ಸೂಪರ್ ಪವರ್ಗಳು ಅಂದ್ರೆ ತಪ್ಪಾಗಲ್ಲ. ಇವತ್ತಿನ ಕಾಲದಲ್ಲಿ ನಮ್ಮ ಗಮನವನ್ನು ಸೆಳೆಯೋಕೆ ಸಾವಿರಾರು ವಿಷಯಗಳಿವೆ ಅಲ್ವಾ? ಇಂತಹ ಗಡಿಬಿಡಿಯ ಜಗತ್ತಿನಲ್ಲಿ ಹೈಪರ್ ಫೋಕಸ್ ಮಾಡೋ ಸಾಮರ್ಥ್ಯ ಅನ್ನೋದು ಒಂದು ದೊಡ್ಡ ವರದಾನ. ಇದು ಡೀಪ್ ವರ್ಕ್ ಮಾಡೋಕೆ, ಅಂದ್ರೆ ಪೂರ್ತಿ ಗಮನ ಕೊಟ್ಟು ಒಂದು ಕೆಲಸದಲ್ಲಿ ಮುಳುಗಿ ಹೋಗೋಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಈ ಸೂಪರ್ ಪವರ್ಗಳು ಎಲ್ಲಿ ಜಾಸ್ತಿ ಮಿಂಚ್ತವೆ? ಯೋಚನೆ ಮಾಡಿ ನೋಡಿ. Software development, cyber security, research, data analysis ಈ ಥರದ ಕ್ಷೇತ್ರಗಳಲ್ಲಿ ಯಶಸ್ಸು ಬೇಕು ಅಂದ್ರೆ ಏನ್ ಬೇಕು? ನಿಖರತೆ, ವಿವರಗಳಿಗೆ ಗಮನ ಮತ್ತು ಆಳವಾದ ಚಿಂತನೆ. ಈ ಎಲ್ಲ ಗುಣಗಳು ಇಲ್ಲಿ ಹೇಳಿದ ಸಾಮರ್ಥ್ಯಗಳಲ್ಲಿ ಅಡಗಿವೆ. ಅಷ್ಟೇ ಅಲ್ಲ, ಎಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಕಲೆ ಮತ್ತು ಡಿಸೈನ್ನಲ್ಲೂ ಇವು ತುಂಬಾ ಮುಖ್ಯ. ಇಷ್ಟೆಲ್ಲ ಅದ್ಭುತ ಸಾಮರ್ಥ್ಯಗಳಿದ್ರೂ ಯಾಕೆ ಅವು ಪೂರ್ತಿಯಾಗಿ ಹೊರಬರ್ತಿಲ್ಲ? ನಮ್ಮ ಮುಂದಿನ ವಿಭಾಗ ದೊಡ್ಡ ಅಸಂಪರ್ಕ, ಅಂದ್ರೆ ಇರುವ ಸಾಮರ್ಥ್ಯ ಯಾಕೆ ಸದುಪಯೋಗ ಆಗ್ತಿಲ್ಲ ಅನ್ನೋದನ್ನ ನೋಡೋಣ. ಇದಕ್ಕೆ ಕಾರಣವಾಗಿರೋ ವ್ಯವಸ್ಥೆಯಲ್ಲಿನ ಅಡೆತಡೆಗಳ ಬಗ್ಗೆ ಮಾತಾಡೋಣ. ಒಂದು ಅಂಕಿಅಂಶ ನೋಡಿ. ಅಮೆರಿಕದಲ್ಲಿ ಪ್ರತಿ ಮೂವತ್ತಾರು ಮಕ್ಕಳಲ್ಲಿ ಒಬ್ಬರಿಗೆ ಆಟಿಸಮ್ ಇದೆ ಅಂತ ಗುರುತಿಸಲಾಗಿದೆ. ಈ ಸಂಖ್ಯೆ ನೋಡಿದ ತಕ್ಷಣ ಓ, ಇದು ಜಾಸ್ತಿ ಆಗ್ತಿದ್ಯಾ ಅಂತ ಅನ್ಸ್ಬೋದು. ಆದ್ರೆ ನಿಜ ಹೇಳ್ಬೇಕಂದ್ರೆ ಇದು ಒಂದು ಸಾಂಕ್ರಾಮಿಕ ರೋಗ ಅಲ್ಲ. ಬದಲಿಗೆ ಈಗ ನಮಗೆ ಆಟಿಸಂ ಬಗ್ಗೆ ಅರಿವು ಹೆಚ್ಚಾಗಿದೆ. ಮುಂಚೆ ಸರಿಯಾಗಿ ಗುರ್ತಿಸದೇ ಇರೋದನ್ನ ಈಗ ನಾವು ಸರಿಪಡಿಸ್ತಾ ಇದ್ದೀವಿ ಅಷ್ಟೇ. ಈ ಚಾರ್ಟ್ ನೋಡಿದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಗೊತ್ತಾಗುತ್ತೆ. ಆಟಿಸಮ್ ಇರೋ ಪ್ರತಿ ಐದು ಜನರಲ್ಲಿ ನಾಲ್ಕು ಜನ, ಅಂದ್ರೆ ಎಂಬತ್ತು ಪರ್ಸೆಂಟ್ ಜನ ನಿರುದ್ಯೋಗಿಗಳು ಅಥವಾ ಅವರ ಅರ್ಹತೆಗೆ ತಕ್ಕ ಕೆಲಸದಲ್ಲಿಲ್ಲ. ಇದು ಕೇವಲ ಒಂದು ಸಂಖ್ಯೆ ಅಲ್ಲ. ಎಷ್ಟೊಂದು ಪ್ರತಿಭೆ, ಎಷ್ಟೊಂದು ಸಾಮರ್ಥ್ಯ ಸುಮ್ಮನೆ ವ್ಯರ್ಥ ಆಗ್ತಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಹಾಗಾದ್ರೆ ಯಾಕೆ ಹೀಗೆ? ಈ ದೊಡ್ಡ ಉದ್ಯೋಗದ ಅಂತರಕ್ಕೆ ಕಾರಣ ಏನು? ಒಂದೆರಡು ಮುಖ್ಯ ಕಾರಣಗಳಿವೆ. ನಮ್ಮ ಶಿಕ್ಷಣ ವ್ಯವಸ್ಥೆ ತುಂಬಾ ಕಟ್ಟುನಿಟ್ಟಾಗಿದೆ. ಇನ್ನು ಕೆಲಸದ ಸ್ಥಳದಲ್ಲಿ ಒಬ್ಬ ವ್ಯಕ್ತಿಯ ನಿಜವಾದ ಕೌಶಲ್ಯಕ್ಕಿಂತ ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅನ್ನೋದಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ. ಅದಲ್ಲದೆ ಸಮಾಜದಲ್ಲಿ ಆಟಿಸಂ ಬಗ್ಗೆ ಇನ್ನೂ ಸರಿಯಾದ ತಿಳುವಳಿಕೆ ಇಲ್ಲ, ಸಾಕಷ್ಟು ತಪ್ಪು ಕಲ್ಪನೆಗಳಿವೆ. ಇವೆಲ್ಲವೂ ದೊಡ್ಡ ಅಡೆತಡೆಗಳಾಗಿವೆ. ಸರಿ, ಬರೀ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರೆ ಸಾಲ್ದು, ಪರಿಹಾರಗಳ ಬಗ್ಗೆನೂ ಯೋಚಿಸ್ಬೇಕು ಅಲ್ವಾ? ನಮ್ಮ ಮುಂದಿನ ವಿಭಾಗ ಗುಪ್ತ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡುವುದು. ಇಲ್ಲಿ ಈ ಅಡೆತಡೆಗಳನ್ನ ದಾಟಿ ಅವಕಾಶಗಳಿಗೆ ಒಂದು ಸೇತುವೆಯನ್ನ ಹೇಗೆ ಕಟ್ಟಬಹುದು ಅಂತ ನೋಡೋಣ. ಕೆಲವು ದೊಡ್ಡ ಕಂಪನಿಗಳು ಈಗಾಗ್ಲೇ ಈ ದಾರಿಯಲ್ಲಿ ಮುಂದೆ ಹೆಜ್ಜೆ ಇಟ್ಟಿವೆ.
Microsoft, S A P, J P Morgan Chase ಇವರೆಲ್ಲ ನ್ಯೂರೋಡೈವರ್ಸಿಟಿಯನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಒಂದು ಉದಾಹರಣೆ ತಗೊಳ್ಳಿ. ಜೆಪಿ ಮಾರ್ಗನ್ ಚೇಸ್ ಏನ್ ಹೇಳುತ್ತೆ ಅಂದ್ರೆ, ಕೆಲವು ನಿರ್ದಿಷ್ಟ ಕೆಲಸಗಳಲ್ಲಿ ನ್ಯೂರೋಡೈವರ್ಜೆಂಟ್ ಉದ್ಯೋಗಿಗಳು ಬೇರೆಯವರಿಗಿಂತ ತೊಂಬತ್ತರಿಂದ ನೂರ ನಲವತ್ತು ಪರ್ಸೆಂಟ್ ಹೆಚ್ಚು ಪ್ರೊಡಕ್ಟಿವ್ ಆಗಿದಾರಂತೆ. ಅಂದ್ರೆ ಸುಮಾರು ಒಂದೂವರೆ ಪಟ್ಟು ಹೆಚ್ಚು. ಇದು ಎಂಥ ದೊಡ್ಡ ಬದಲಾವಣೆ ತರಬಲ್ಲದು ಅಂತ ನೀವೇ ಊಹಿಸಿ. ಹಾಗಾದ್ರೆ ಬೇರೆ ಕಂಪನಿಗಳು ಏನ್ ಮಾಡಬಹುದು? ಮೊದಲನೇದಾಗಿ ಇಂಟರ್ವ್ಯೂ ಮಾಡೋ ವಿಧಾನವನ್ನೇ ಬದಲಾಯಿಸಬೇಕು. ಬರೀ ಮಾತುಕತೆ ಬದಲು ಅವರ ಕೌಶಲ್ಯವನ್ನ ಪರೀಕ್ಷಿಸಬೇಕು. ಅವರಿಗೆ ಸರಿಯಾದ ಮೆಂಟರ್ಶಿಪ್ ಕೊಡಬೇಕು. ಕೆಲಸದ ಜಾಗದಲ್ಲಿ ಅವರಿಗೆ ಬೇಕಾದ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಡಬೇಕು. ಉದಾಹರಣೆಗೆ ಶಬ್ದ ಕಡಿಮೆ ಇರೋ ಜಾಗ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಬರೆದು ತಿಳಿಸ್ಬೇಕು. ಇವೆಲ್ಲ ಸಣ್ಣ ಬದಲಾವಣೆಗಳು ದೊಡ್ಡ ಪರಿಣಾಮ ಬೀರಬಲ್ಲವು. ಈಗ ನಾವು ನಮ್ಮ ಚರ್ಚೆಯ ಕೊನೆ ಹಂತಕ್ಕೆ ಬಂದಿದ್ದೇವೆ. ಈ ವಿಭಾಗ ನ್ಯೂರೋಡೈವರ್ಸ್ ಆದ ಭವಿಷ್ಯ. ನಾವು ಇದುವರೆಗೆ ಮಾತಾಡಿದ ಎಲ್ಲ ವಿಷಯಗಳನ್ನ ಒಟ್ಟುಗೂಡಿಸಿ ಮುಂದಿನ ದಾರಿ ಹೇಗಿರಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನ ನೋಡೋಣ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ಅತೀ ಮುಖ್ಯವಾದ ವಿಷಯ ಒಂದೇ: ವ್ಯತ್ಯಾಸ ಅಂದ್ರೆ ಕೊರತೆ ಅಲ್ಲ. ಈ ಒಂದು ವಾಕ್ಯವನ್ನು ನಾವು ನೆನ್ಪಿಟ್ಕೊಂಡ್ರೆ ಸಾಕು. ಯಾರೋ ಒಬ್ರು ಬೇರೆಯವರ ಥರ ಇಲ್ಲ ಅಂದ ಮಾತ್ರಕ್ಕೆ ಅವರಲ್ಲಿ ಏನೋ ಕಡಿಮೆ ಇದೆ ಅಂತ ಅರ್ಥವಲ್ಲ. ಅವರ ದಾರಿ, ಅವರ ಯೋಚನೆ ಬೇರೆ ಅಷ್ಟೇ. ಅಂದ್ರೆ ನಮ್ಮ ಯೋಚನಾ ಕ್ರಮವನ್ನೇ ನಾವು ಬದಲಾಯಿಸ್ಕೋಬೇಕು. ವ್ಯಕ್ತಿಯನ್ನ ಸರಿ ಮಾಡೋ ಬದಲು ಅವರಿಗೆ ಸರಿಹೊಂದುವ ವಾತಾವರಣವನ್ನು ನಾವು ಸೃಷ್ಟಿಸಬೇಕು. ಸಂದರ್ಶನದಲ್ಲಿ ಚುರುಕಾಗಿ ಮಾತಾಡೋರನ್ನ ಆಯ್ಕೆ ಮಾಡೋ ಬದಲು ನಿಜವಾಗ್ಲೂ ಕೆಲಸ ಮಾಡೋ ಸಾಮರ್ಥ್ಯ ಇರೋರನ್ನ ಗುರ್ತಿಸ್ಬೇಕು. ಇದನ್ನು ಒಂದು ಅಸ್ವಸ್ಥತೆ ಅಂತ ನೋಡೋದು ಬಿಟ್ಟು ಇದೊಂದು ವಿಭಿನ್ನ ಯೋಚನಾ ಕ್ರಮ ಅಂತ ನಾವು ಒಪ್ಕೋಬೇಕು. ಇದೇ ನಿಜವಾದ ಬದಲಾವಣೆ. ನೋಡಿ, ಈ ಮಾತು ಎಷ್ಟು ಅರ್ಥಪೂರ್ಣವಾಗಿದೆ. ಒಬ್ಬ ವ್ಯಕ್ತಿ ಯಶಸ್ವಿ ಆಗ್ತಾನೋ ಇಲ್ವೋ ಅನ್ನೋದು ಅವರ ಮೆದುಳಿನ ರಚನೆಯಿಂದ ಮಾತ್ರ ನಿರ್ಧಾರ ಆಗಲ್ಲ. ನಾವು ಅವರ ಸುತ್ತ ಯಾವ ಥರದ ವ್ಯವಸ್ಥೆಯನ್ನ ಕಟ್ಟಿದೀವಿ, ಅವರಿಗೆ ಯಾವ ರೀತಿ ಬೆಂಬಲ ಕೊಡುತ್ತಿದ್ದೀವಿ ಅನ್ನೋದು ಬಹಳ ಮುಖ್ಯ. ಅಂತಿಮವಾಗಿ ನಮ್ಮ ವ್ಯವಸ್ಥೆಗಳೇ ವ್ಯತ್ಯಾಸವನ್ನುಂಟು ಮಾಡುತ್ತವೆ. ಹೋಗೋ ಮುನ್ನ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತೀನಿ, ಯೋಚನೆ ಮಾಡಿ. ಇವತ್ತು ನಮ್ಮ ಮುಂದೆ ಇರೋ ಸಮಸ್ಯೆಗಳೆಲ್ಲ ತುಂಬಾ ಸಂಕೀರ್ಣ ಅಲ್ವಾ? ಇಂತಹ ಅಸಾಂಪ್ರದಾಯಿಕ ಸಮಸ್ಯೆಗಳನ್ನ ಸಾಂಪ್ರದಾಯಿಕವಾಗಿ ಯೋಚಿಸೋ ಮನಸ್ಸುಗಳಿಂದ ಪರಿಹರಿಸೋಕೆ ಸಾಧ್ಯನಾ? ಬಹುಶಃ ಭವಿಷ್ಯದ ದೊಡ್ಡ ದೊಡ್ಡ ಆವಿಷ್ಕಾರಗಳಿಗೆ ನಮಗೆ ಈ ಥರದ ವಿಭಿನ್ನ ದೃಷ್ಟಿಕೋನಗಳು, ವಿಭಿನ್ನ ಮನಸ್ಸುಗಳು ಬೇಕಾಗಬಹುದು. ನೀವೇನಂತೀರಾ?